ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮೂರಲ್ಲಿ ಕ ರಂಗೋಲಿ ಕಾಂಪಿಟೇಷನ್ ನಡೀತಾ ಇದೆ, ಅದರಲ್ಲಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀನಿ. ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ ಬನ್ನಿ. ಎಲ್ಲರೂ ಯಾವ ರೀತಿಯಾಗಿ ಮಾಡಿದ್ದಾರೆ ಕಾಂಪಿಟೇಷನಲ್ಲಿ ಅಂತ ನೋಡಿ. ಎಷ್ಟು ಚೆನ್ನಾಗಿದೆ ಡಿಸೈನು, ಎಲ್ಲರೂ ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಾಂಗ್ರೆಸ್ ಕಡೆಯವರು ಇವಾಗ ಬಿಡಿಸ್ತಾ ಇರೋದು. ಕಾಂಗ್ರೆಸ್ ಪಕ್ಷದವರ ಕಡೆಯಿಂದ ನಮ್ಗೆ ರಂಗೋಲಿ ಕಾಂಪಿಟೇಷನ್ ಇಟ್ಟಿದ್ದಾರೆ ನೋಡಿ. ಇಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ ಕಾಂಪಿಟೇಷನಲ್ಲಿ. ನಾನು ಕೂಡ ಪಾರ್ಟಿಸಿಪೇಟ್ ಮಾಡಿರೋದ್ರಿಂದ ಸ್ವಲ್ಪ ಎಲ್ಲ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಲೋಟಸ್ ಎಲ್ಲ ಬಿಟ್ಟು ಎಲ್ಲ ಕಲರೆಲ್ಲ ಹಚ್ಚಿದ್ದಾರೆ, ತುಂಬ ಚೆನ್ನಾಗಿದೆ. ಡಿಸೈನ್ಸ್ ಎಲ್ಲ ಸಿಂಪಲಾಗಿ ಚೆನ್ನಾಗಿ ಬಿಟ್ಟಿದ್ದಾರೆ ನೋಡಿ. ಇಲ್ಲಿ ಎಲ್ಲ ಫ್ಲವರ್ಸು ಇದೆಲ್ಲ ಚೆನ್ನಾಗಿ ಬಿಟ್ಟಿದ್ದಾರೆ. ಅವ್ರವ್ರ ಕೈಲಿ ಸಾಮರ್ಥ್ಯ ಏನಿದೆಯೋ ಅದನ್ನು ಬಿಡಿಸಿದ್ದಾರೆ. ಈಗ ನಂದು ನಾನು ಬಿಡಿಸಿದ್ದೀನಿ, ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ. ಇಲ್ಲಿ ನೋಡಿ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ. ನಮ್ಮ ನಡೆ ಕಾಂಗ್ರೆಸ್ ಕಡೆ ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳ್ಬಿಟ್ಟು ಎಲ್ಲ ಯೋಜನೆಗಳು ನಮ್ಮ ಕಡೆ ಅನ್ನಭಾಗ್ಯ ಮತ್ತು ಯುವ ನಿಧಿ, ಶಕ್ತಿ ಯೋಜನೆ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಅನ್ನೋದು ಐದು ಐದು ಯೋಜನೆಗಳನ್ನೆಲ್ಲ ಫಾರ್ಮೇಟ್ ಮಾಡಿದ್ದಾರೆ. ಮತ್ತು ಬೊಮ್ಮಲ್ ಫ್ಯಾಕ್ಟ್ರಿದೆಲ್ಲ ಇದೆ, ಸೋಲಾರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ಕಡೆ ಐದು ಗ್ಯಾರಂಟಿಗಳನ್ನ ಅವರು ಸಾಬೀತುಪಡಿಸ್ತಾ ಇದ್ದಾರೆ ಮತ್ತು ಅಷ್ಟೇ ಚೆನ್ನಾಗಿ ಸರ್ಕಾರನೂ ಕೂಡ ನಡೆಸ್ತಾ ಇದ್ದಾರೆ. ನನಗೆ ಅದಕ್ಕೆ ಖುಷಿಯಾಗಿ ನಾನು ಈ ರೀತಿಯಾಗೆಲ್ಲ ರಂಗೋಲಿನ ಬಿಟ್ಟೆ. ಇದು ತುಂಬ ಚೆನ್ನಾಗಿ ಬಂತು. ನಾನು ಆ್ಯಕ್ಚುಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲಿಲ್ಲ ಈ ಥರ ಬರುತ್ತೆ ಅಂತ. ನಾನು ಏನಿದ್ರು ಪೇಪರ್ ಮೇಲೆ ಡ್ರಾಯಿಂಗ್ ಮಾಡಿ ಪ್ರಾಕ್ಟೀಸ್ ಮಾಡಿದ್ದಷ್ಟೇ. ರಂಗೋಲಿಲಿ ಅಂದರೆ ರಂಗೋಲಿ ನಾವು ತಿರುಗಿಸ್ಬೇಕಾದ್ರೆ ಅದು ತೂರ್ಕೊಂಡು ಹೋಗ್ತಾ ಇರುತ್ತೆ, ಬಿಡಬೇಕಂದ್ರೆ ತುಂಬ ಕಷ್ಟ. ಅದನ್ನ ಬಿಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಅದು ಶೇಪು ಅಷ್ಟು ಚೆನ್ನಾಗಿ ಬರಲ್ಲ. ನಾನು ಹೆಂಗೋ ಮ್ಯಾನೇಜ್ ಮಾಡಿ ಬಿಟ್ಟೆ, ಬಟ್ ಪ್ರಾಕ್ಟೀಸ್ ಮಾಡಿದ್ರೆ ಬಂದೇ ಬರುತ್ತೆ. ನೋಡಿ ಇಷ್ಟು ಚೆನ್ನಾಗಿದೆ. ಒಂದೇ ಇಮೇಜಲ್ಲಿ ರೈತ ಮತ್ತು ಯೋಧನ ಇಬ್ಬರನ್ನು ಬಿಟ್ಟು ಸುತ್ತ ನಾನು ಎಳೆ ರಂಗೋಲಿ ಬಿಟ್ಟು ಈ ಥರ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಎಳೆ ರಂಗೋಲಿ ಎಲ್ಲ ನೋಡಿ. ನಮ್ಮೂರ ಹೆಂಗಸ್ರುಗಳೆಲ್ಲ ಹೆಂಗೆ ಕೂತ್ಕೊಂಡು ಮೀಟಿಂಗ್ ಮಾಡ್ತಾವ್ರೆ ಅಂತ. ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ರೀತಿಯಾಗಿ ರಂಗೋಲಿ ಎಲ್ಲ ಇದೆ. ಇಲ್ಲೂ ಅಷ್ಟೇ ನೋಡಿ, ಇದು ಡಿ ಕೆ ಸೂರಿ ಮತ್ತು ಡಿ ಕೆ ಶಿವಕುಮಾರ್ ಫೋಟೋ ಹಾಕ್ಬಿಟ್ಟು ನಮ್ಮ ರಾಮಂದ್ರ ಮುಂಚೆ ಬಿಟ್ಬಿಟ್ಟವ್ರೆ. ನೋಡಿ ಎಲ್ಲರೂ ನೋಡಿ ಇವ್ರನ್ನ ಇಲ್ಲಿ ಬರ್ತಾವ್ರೆ ನಮ್ಮ ಊರ್ಗೌಡ್ರು ಇವ್ರೆ. ಹೆಂಗೆ ರಂಗೋಲಿ ಕಾಂಪಿಟೇಷನ್ ಅಲ್ಲಿ ಮಾಡಿಸ್ತಾರೆ ಊರ್ಗೌಡ್ರೆ. ನಿಮ್ಮ ಅಕ್ಕ ತೋರ್ಸ್ರಿ, ಎಲ್ಲರೂ ನೋಡ್ತಾರೆ. ಬಿಡ್ರಿ ಬಿಡ್ರಿ ರಂಗೋಲಿ ಬಿಡ್ರಿ. ಹಾ ನೋಡಿ, ಇದು ಒಂದು ನೇಚರ್ ತರ ಕ್ರಿಯೇಟ್ ಮಾಡಿದ್ದಾರೆ. ಇದು ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಬರ್ತದೆ ಅಂದರೆ, ಇಲ್ಲಿ ಸ್ವಲ್ಪ ಕಲರ್ ಕಮ್ಮಿ, ಎಳೆ ರಂಗೋಲಿ ಬಿಡದೆ ಬುಡಕ್ಕೆ ಬರದೇ ಇರೋರಿಗೆ ಸ್ವಲ್ಪ ಬಿಡಿಸಿರೋದಷ್ಟೇ. ಇಲ್ಲಿ ಹೋಗ್ತಾ ಹೋಗ್ತಾ ಕೆಲವೊಂದು ಬಿಡಿಸಿದ್ದಾರೆ ನೋಡಿ. ಇಲ್ಲಿ ಕವೆಲ್ಲ ಬಿಡಿಸಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ. ನಮ್ಮೂರಲ್ಲಿ ನೋಡಿದ್ರೆ ಯಾವುದೇ ರೀತಿಯಾಗಿ ಮಕರ ಸಂಕ್ರಾಂತಿ ಪ್ರಯುಕ್ತ ಕನಕೋತ್ಸವ ಇದು ಮಾಡ್ತಾರೆ ಅಂತ. ಓ ಜ್ಯೋತಿಗೆ ಫಸ್ಟ್ ಇಲ್ಲ, ಹೆಂಗೋಯ್ತದೆ. ಹಾಂ ಸರಿ, ಕಳಿಸ್ತಾ ಇದ್ದೀನಿ, ಅದಕ್ಕೇನೆ ವಿಡಿಯೋ ಮಾಡ್ತಾ ಇದ್ದೀನಿ. ಚೆನ್ನಾಗೈತೆ ಎಳೆ ರಂಗೋಲಿ, ತುಂಬ ಚೆನ್ನಾಗಿದೆ. ಇಲ್ಲೊಬ್ರು ವೆಂಕಟರಮಣ ಸ್ವಾಮಿ ಬಿಟ್ಟಿದ್ದಾರೆ, ತೋರಿಸ್ತೀನಿ ನೋಡಿ. ವೆಂಕಟರಮಣ ಸ್ವಾಮಿ ತುಂಬ ಚೆನ್ನಾಗಿ ಬಿಟ್ಟಿದ್ದಾರೆ, ಚೆನ್ನಾಗಿದೆ.
ಆ ಬೋನಸ್ ಏನೋ ಜಾಸ್ತಿ ಮಾಡ್ಬೋ.
ಚೆನ್ನಾಗಿದೆ
ಅಯ್ಯೋ.
ನೋಡಿ, ಎಷ್ಟು ಚೆನ್ನಾಗಿದೆ ರಂಗೋಲಿ ಎಲ್ಲ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ. ಇಲ್ಲಿ ಎಳೆ ರಂಗೋಲಿ ಸಖತ್ತಾಗಿ ಬಿಟ್ಟವ್ರೆ. ಅಲ್ಲೂ ಅಷ್ಟೇ, ಸ್ವಲ್ಪ ಇವಾಗ ಮುಸ್ಲಿಮ್ಸ್ ಎಲ್ಲ ಬಂದು ಇವಾಗ ಬಿಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ನೋಡಿದ್ರಲ್ಲ ನಮ್ಮೂರ ಕಾರ್ಯಕ್ರಮ ಹಿಂಗೆ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ ನಾನು, ಅದರಿಂದ ಸ್ವಲ್ಪ ಹೇಳೋಕ್ಕಾಗ್ ಮಾಡೋಕ್ಕೂ ಸ್ವಲ್ಪ ವೀಡಿಯೋಸ್ನ ಎಡಿಟ್ ಮಾಡೋಕ್ಕೂ ಆಗ್ತಾಯಿಲ್ಲ. ಇವಾಗ ನೋಡಿ ಚೆನ್ನಾಗಿದೆ, ಚೆನ್ನಾಗಿದೆ. ಹಾಂ ಹಾಂ ಅದಕ್ಕೆ ಎಲ್ಲರದು ಇಡಿಸಿ ಇಡಿಸಿ ಹಾಕ್ತಾಯಿದ್ದೀನಿ, ಎಲ್ಲರಿಗೂ ಪ್ರೈಸ್ ಕೊಡ್ತಾವ್ರೆ ಅದಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಇಲ್ಲಿವರೆಗೂ ತೋರಿಸಿದಂಥ ವೀಡಿಯೋಸ್ ಎಲ್ಲ ನಾನು ತುಂಬ ಬ್ಲೌಸ್ ಡಿಸೈನ್ಸ್ ಕೂಡ ತುಂಬ ಮಾಡಿದ್ದೀನಿ. ಬಟ್ ಇದನ್ನೆಲ್ಲ ಮಾಡೋಕ್ಕೆ ಎಡಿಟ್ ಮಾಡೋಕ್ಕೆ ಯಾರೂ ಇಲ್ಲ. ಬಟ್ ಎಲ್ಲ ನನ್ನ ಒಬ್ಬಳೇ ಮಾಡ್ತಾರೋದ್ರಿಂದ ತುಂಬ ಕಷ್ಟ ಆಗ್ತಾಯಿದೆ. ಮತ್ತು ಕ್ಯಾನ್ವಾ ಆ್ಯಪಲ್ಲಿ ಡಿಸೈನ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ನಾನು ಇವಾಗ ಜಾಯ್ನ್ ಆಗಿರೋದ್ರಿಂದ ಅದು ಬೇರೆ ಕಲಿತಾ ಇದ್ದೀನಿ. ತುಂಬ ಆರ್ಡರ್ಸ್ ಇದೆ, ಅದೆಲ್ಲ ಕಂಪ್ಲೀಟ್ ಮಾಡಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ನಿಮ್ಗೆ ಬೇಕಾದಂಥ ಮಾಹಿತಿಗಳನ್ನೆಲ್ಲ ಕೊಡ್ತೀನಿ. ಯಾಕಂದರೆ ಎಲ್ಲದನ್ನು ಒಂದೇ ಸರಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ನಮಗೂ ತುಂಬ ಟೈಮ್ ತೊಗೊಳುತ್ತೆ ಎಲ್ಲದಕ್ಕೂ. ನಾವು ಕಲಿಯೋದು ತುಂಬ ಇದೆ. ಪೇಂಟಿಂಗ್ ಬೇರೆ ಜಾಯ್ನ್ ಆಗ್ತಾ ಇದ್ದೀನಿ, ಪೇಂಟಿಂಗ್ ಬೇರೆ ಕಲಿಬೇಕು. ಕಲಿಕೆ ಇರೋದ್ರಿಂದ ನಾವು ನಿಮ್ಗೆ ಸ್ವಲ್ಪ ಸ್ವಲ್ಪ ಲೇಟ್ ಆಗ್ತಾಯಿದೆ ಹೇಳ್ಕೊಡೋದು, ಆದರೆ ಬೇಜಾರಂತೂ ಮಾಡ್ಕೋಬೇಡಿ. ಈಗ ನಮ್ಮ ಊರಲ್ಲಿ ನಡೀತಿರುವಂಥ ಈ ಸುಗ್ಗಿ ಹಬ್ಬದಲ್ಲಿ ಈ ಕಾರ್ಯಕ್ರಮದಲ್ಲಿ ಏನೇನು ಮಾಡ್ತಾಯಿದ್ರು ಅಂತ ತಿಳಿಸುತ್ತೆ. ಯಾಕಂದರೆ ನೋಡಿ ನೀವು ರಂಗೋಲಿ ಈ ಥರ ಎಲ್ಲ ನಡೀತಾ ಇದೆ ಅನ್ನೋದು ಒಂದು ಉತ್ಸಾಹ ಅಷ್ಟೇ, ಹುಮ್ಮಸ್ಸು. ಯಾರಿಗೆ ವಿಡಿಯೋ ಲೈಕ್ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನಮ್ಮ ನಡೆ ಕಾಂಗ್ರೆಸ್ ಕಡೆ ಅನ್ನೋದನ್ನ ಮರಿಬೇಡಿ. Thank you.